ಬೆಳಗಿನ ಶುಭೋದಯ. ಮತ್ತು ಇವತ್ತು ಬೆಳಗ್ಗೆ ತಿಂಡಿ ಬಂದು ಚಿತ್ರಾನ್ನ ಮಾಡಿದ್ವಿ. ಚಿತ್ರಾನ್ನ ತಿಂದಾಯಿತು. ಈಗ ಮಧ್ಯಾಹ್ನ ಸಾಂಬಾರು ಮಾಡಬೇಕು. ಹೆಸರು ಕಾಳು ಮತ್ತು ಕಡಲೆಕಾಳು ಮೊಳಕೆ ಕಟ್ಟಿದ್ದೀನಿ. ಮೊಳಕೆ ಬಂದಿದೆ ಹೆಸರು ಕಾಳು ಕಡಲೆಕಾಳುನು. ಕಾಳಿನ ಸಾಂಬಾರು ಮಾಡ್ತಾಯಿದ್ದೀನಿ. ಕಾಳಿನ ಸಾಂಬಾರು ನಮ್ಮ ಮನೇಲಿ ಯಾವ ರೀತಿ ಮಾಡೋದು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ಮಾಡಿ ತೋರಿಸ್ತೀನಿ. ನೀವು ಇದೇ ರೀತಿ ಟ್ರೈ ಮಾಡಿ. ಸರಿ, ನಾವು ಕಾಳು ಸಾಂಬಾರು ಮಾಡೋದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಈ ವಿಡಿಯೋ ನೋಡಿ ನಿಮ್ಗೇನು ಅನ್ನಿಸ್ತು ಅಂತ ನಮ್ಮ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಮತ್ತು ನಮ್ಮ ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಹೆಸರು ಕಾಳು ಮೊಳಕೆ ಬಂದಿದೆ. ಹೆಸರು ಕಾಳು ಸ್ವಲ್ಪ ಮೊಳಕೆ ಬಂದಿದೆ, ಮತ್ತು ಹೆಸರು ಕಾಳು ಸ್ವಲ್ಪ, ಕಡಲೆಕಾಳು ಸ್ವಲ್ಪ, ಕಡಲೆಕಾಳು ಮೊಳಕೆ ಬಂದಿದೆ. ಕಡಲೆಕಾಳು ಸಹ ಹಾಕ್ಬಿಟ್ಟು ಇದಕ್ಕೆ ಮಸಾಲೆ ತಗೊಂಡಿದ್ದೀನಿ. ಧನಿಯಾದ ಪುಡಿ ಸ್ವಲ್ಪ ಮೂ ಒಂದೆರಡು ಮೂರು ಸ್ಪೂನು, ಮತ್ತು ಮೆಣ್ ಮೆಣಸಿನ್ಕಾಯಿ ಪುಡಿ ಸ್ವಲ್ಪ, ಚಕ್ಕೆ ಚಕ್ಕೆ ಲವಂಗ, ಮತ್ತು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ತೆಗ್ ತೆಗ್ದಿಟ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ತೆಗೆದಿಟ್ಕೊಂಡಿದ್ದೀನಿ. ಇವೆಲ್ಲ ರುಬ್ಕೊಂಡು ಬರ್ತೀನಿ. ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೊಟೊ ಎಲ್ಲ ರುಬ್ಕೊಂಡು ಬರ್ತೀನಿ. ಆಲೂಗಡ್ಡೆ ಕಾಳು ಹುಳಿಗೆ, ಕಾಳು ಹುಳಿ ಮಾಡ್ತೀನಲ್ಲ, ಅದಕ್ಕೆ ಆಲೂಗಡ್ಡೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಸರಿ, ಒಂದು ಸ್ವಲ್ಪ ತೆಂಗಿನಕಾಯಿ ಒಂದು ಹೋಳು ತುರಿದಿಟ್ಕೊಂಡಿದ್ದೀನಿ. ಇದೆಲ್ಲ ರುಬ್ಕೊಂಡು ಬರ್ತೀನಿ. ಈಗ ಹೋಗಿ ರುಬ್ಕೊಂಡು ಬಂದು ಮಸಾಲೆ ಎಲ್ಲ ರುಬ್ಕೊಂಡು ಬಂದು ಅನ್ನಕ್ಕೆ ಇಟ್ಟಿದ್ದೀನಿ. ಈಗ ಮಧ್ಯಾಹ್ನ ರೈಸು ಮಾಡೋದಕ್ಕೆ ಮಸಾಲೆ ಎಲ್ಲ ರುಬ್ಕೊಂಡು ಬಂದಿದ್ದೀನಿ. ಸರಿ, ಸ್ವಲ್ಪ ಈರುಳ್ಳಿ ತೆಗೆದಿಟ್ಕೊಂಡಿದ್ದೀನಿ. ಎಣ್ಣೆ ಹಾಕಿಟ್ಟಿದ್ದೀನಿ ಕುಕ್ಕರಲ್ಲಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂದೆರಡು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿಟ್ಟಿದ್ದೀನಿ. ಎಣ್ಣೆ ಕಾದಿದೆ. ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ ಮತ್ತು ಒಂಚೂರು ಈರುಳ್ಳಿ ಈರುಳ್ಳಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಎಲ್ಲ ಈರುಳ್ಳಿ ಒಂಚೂರು ಫ್ರೈ ಆದಮೇಲೆ ಕಾಳು ಹಾಕ್ತೀನಿ. ಕಡಲೆಕಾಳು ಫಸ್ಟ್ ಹಾಕ್ತೀನಿ. ಇದು ಒಂದು ಕುಕ್ಕರು ಒಂದು ವಿಸಲ್ ಹಾಕಿಸ್ಕೊತೀನಿ. ಕುಕ್ಕರ್ ಒಂದು ಒಂದು ಸರಿ ಕೂಗಿಸ್ಕೊಂಡು ಆಮೇಲೆ ಹೆಸ್ರು ಕಾಳು ಹಾಕ್ತೀನಿ. ಈಗ ಕಾಳು ಹಾಕ್ತಾಯಿದ್ದೀನಿ. ಕಡಲೆಕಾಳು ಹಾಕ್ತಾಯಿದ್ದೀನಿ. ಕಡಲೆಕಾಳು ಹಾಕಿದ್ದೀನಿ. ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಇದನ್ನು ಕಾಳು ಎಣ್ಣೆಯಲ್ಲಿ, ಒಗ್ಗರಣೆಯಲ್ಲಿ. ಈಗ ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ, ಇದರ ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಇದರೊಳಗೆ ಇದೆಲ್ಲ ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಒಂದು ವಿಸಲ್ ಹಾಕಿಸ್ಕೊತೀನಿ. ಈ ಆಲೂಗಡ್ಡೆನೂ ಹಾಕ್ತೀನಿ. ಆಲೂಗಡ್ಡೆನೂ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದೆಲ್ಲ ಆಲೂಗಡ್ಡೆ ಸೇರಿಸಿ ಉಪ್ಪು ಹಾಕ್ತಾಯಿದ್ದೀನಿ. ಸಾಲ್ಟ್ ಹಾಕ್ಬಿಟ್ಟು ಕಾಳು ಕಡಲೆಕಾಳು ಹಾಕಿದ್ದೀನಿ. ಆಲೂಗಡ್ಡೆ ಕಡಲೆಕಾಳೆಲ್ಲ ಬೇಯ್ತಾ ಇದೆ. ಕಾಳು ಕಡಲೆಕಾಳು ಮತ್ತು ಆಲೂಗಡ್ಡೆ ಹಾಕಿದ್ದೀನಿ. ಆಲೂಗಡ್ಡೆ ಕಡಲೆಕಾಳು ಬೇಯ್ತಾ ಇದೆ. ಈಗ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ ತಕ್ಕಷ್ಟು ಉಪ್ಪು ಹಾಕಬೇಕು. ಯಾವಾಗಲೂ ನೀವು ಹರಳುಪ್ಪೆ ಉಪಯೋಗಿಸ್ರಿ, ಆರೋಗ್ಯಕ್ಕೆ ಒಳ್ಳೆಯದು. ಪೌ ಪುಡಿ ಉಪ್ಪಲ್ಲಿ ಎಲ್ಲ ಮಿಕ್ಸ್ ಇರುತ್ತೆ ಎಲ್ಲನೂ, ಆರೋಗ್ಯಕ್ಕೆ ಒಳ್ಳೇದಲ್ಲ. ಏನೇನೋ ಮಿಕ್ಸ್ ಮಾಡಿರ್ತಾರೆ, ಆರೋಗ್ಯಕ್ಕೆ ಒಳ್ಳೇದಲ್ಲ. ಹರಳುಪ್ಪೆ ಒಳ್ಳೆಯದು. ಈಗ ಕುಕ್ಕರ್ ಕ್ಯಾಪ್ ಹಾಕ್ಬಿಟ್ಟು ಒಂದು ವಿಸಲ್ ಕೂಗಿಸ್ಕೊಂತೀನಿ. ಕುಕ್ಕರ್ ಒಂದು ವಿಸಲ್ ಹಾಕ್ಸಿದ್ದೀನಿ. ಈಗ ಮತ್ತೆ ಇದು ತೆಗೆದ್ಬಿಟ್ಟು ಕಾಳು ಸಾಂಬಾರು ಕಾಳೆಲ್ಲ ಒಂದು ಸರಿ ಬೇಯಿಸ್ ಒಂದೇ ಒಂದು ಸರಿ ವಿಸಲ್ ಹಾಕಿಸ್ಕೊಂಡಿದ್ದೀನಿ. ಈಗ ಮತ್ತೆ ಇನ್ನೊಂದು ಸ್ವಲ್ಪ ಈ ಕಾಳು ಹೆಸ್ರು ಕಾಳು ಹಾಕ್ಬಿಟ್ಟು ಹೆಸ್ರು ಕಾಳೆಲ್ಲ ಹಾಕ್ತಾಯಿದ್ದೀನಿ. ಮತ್ತು ಒಂದೆರಡು ಬದನೆಕಾಯಿ, ಎಳೆ ಬದನೆಕಾಯಿ ಇತ್ತು, ಬದನೆಕಾಯಿ ಎಲೆ ಒಂದೆರಡು ಹಚ್ಚಿಟ್ಕೊಂಡಿದ್ದೀನಿ, ಇದನ್ನು ಸಹ ಸೇರಿಸ್ತಾ ಇದ್ದೀನಿ. ಬದನೆಕಾಯಿನೂ ಕಾಳು ಬೇಗ ಬೆಂದೋಗುತ್ತೆ, ಹಾಕಿದರೆ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈಗ ಇದನ್ನು ಹಾಗೇ ಒಂದು ಸ್ವಲ್ಪ ಹೊತ್ತು ಸಣ್ಣ ಉರಿ ಇಟ್ಬಿಟ್ಟು ಸ್ವಲ್ಪ ಬೇಯಿಸ್ಕೊತೀನಿ. ಸ್ವಲ್ಪ ಸಣ್ಣ ಉರಿ ಇಟ್ಟು ಬೇಯಿಸ್ಕೊತೀನಿ. ಈಗ ಕಡಲೆಕಾಳು ಒಂದೇ ವಿಸ್ ವಿಸಲ್ ಹಾಕ್ಸಿರೋದು, ಇನ್ನೊಂದು ಸ್ವಲ್ಪ ಹೊತ್ತು ಹಾಗೆ ಬ ಬೇಯಿಸ್ಕೊಂಡ್ರೆ ಹೆಸ್ರು ಕಾಳು ಒಂದು ಸ್ವಲ್ಪ ಹೊತ್ತು ಬೇಯುತ್ತೆ. ಕುಕ್ಕರ್ಗೆ ಹಾಕಿದರೆ ಹೆಸ್ರು ಕಾಳೆಲ್ಲ ಬೆಂದೋಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಹಿಂಗೆ ಬದನೆಕಾಯಿ ಹೆಸ್ರು ಕಾಳು ಒಂದು ಸ್ವಲ್ಪ ಹಾಕ್ಬಿಟ್ಟು ಹಿಂಗೆ ಒಂದೆರಡು ಕುದಿ ಸಣ್ಣ ಉರಿಯಲ್ಲಿ ಹಾಗೆಯೇ ಒಂದು ಪ್ಲೇಟ್ ಮುಚ್ಚಿ ಬೇಯಿಸ್ಕೊತೀನಿ.
ಸರಿ, ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ, ಒಂದು ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಸಾರು ರೆಡಿಯಾಗುತ್ತೆ. ಸಾಂಬಾರು ಕಾಳಿನ ಸಾಂಬಾರು, ಕಡಲೆಕಾಳು, ಬದನೆಕಾಯಿ, ಹೆಸ್ರು ಕಾಳು, ಕಡಲೆಕಾಳು ಎಲ್ಲ ಮಸಾಲೆ ಹಾಕಿ ಹುಳಿ ಮಾಡಿದ್ದೀವಿ ಗೊಜ್ಜು ಥರ. ಈ ಒಂದು ಸಾರು ನಿಮಗೆ ಇಷ್ಟೇ ತುಂಬ ಟೇಸ್ಟಿಯಾಗಿ ಆಗಿರುತ್ತೆ. ಸಾಯಂಕಾಲ ಇದಕ್ಕೆ ಚಪಾತಿ ಮಾಡ್ತೀವಿ. ಚಪಾತಿ, ಮುದ್ದೆ, ರೈಸು, ದೋಸೆ, ರೊಟ್ಟಿ ಎಲ್ಲ ತಿನ್ಬೋದು ಇದರಲ್ಲಿ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಹೆಸ್ರು ಕಾಳು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಕಡಲೆಕಾಳು ಎಲ್ಲನ ಆಲೂಗಡ್ಡೆ ಎಲ್ಲ ಹಾಕ್ಬಿಟ್ಟು ಗೊಜ್ಜು ಥರ ಮಾಡಿದ್ದೀವಿ. ಇದರಲ್ಲಿ ಮುದ್ದೆ, ಚಪಾತಿ ಎಲ್ಲ ತಿನ್ಬೋದು. ಈಗ ಚಪಾತಿ ಮಾಡ್ತೀವಿ ಇದಕ್ಕೆ. ಈ ಒಂದು ಸಾಂಬಾರು ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ನಮ್ಮ ವಿಡಿಯೋ ಶೇರ್ ಮಾಡಿ. Thank you.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.